ಕಾ.ತ. ಚಿಕ್ಕಣ್ಣನವರು ಬರೆದ ಕತೆ ಕರಗವ್ವ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಆಕಾಶ ಹೊದಿಕೆ ಮಾಡಿ, ಭೂಮಿ ತೊಟ್ಲು ಮಾಡಿ, ಸೂರ್ಯ ಚಂದ್ರಾದಿಗಳ ತಾಳ ದೀವಿಗೆ ಮಾಡಿ, ಗುಡುಗು ಮಿಂಚು ಶಂಖ ಜಾಗಟೆ ಮಾಡಿ, ಕಪ್ಪಾಡಿ ಕೈಲಾಸದ ಗುರುವೇ, ಕಪ್ಪಾಡಿ ಕೈಲಾಸದ ಗುರುವೇ. ಕರಗವ್ವನ ದನಿ ನೀರೊಲೆ ಹೊಗೆಯಂತೆ ಮೇಲೇರಿತು. ಅವಳ ಎಡಬಲ ಅಮರಿಕೊಂಡಿದ್ದ ಮಲ್ಲೇಶ, ಪುಟ್ಟಿ, ಭಾಗ್ಯ, ಬೀರ, ಹೊನ್ನ, ಸುಬೇದಾರ, ಕುಣಿಯ, ಸಣ್ಣೀರ ಮುಂತಾಗಿ ಬಿಗಿದುಕೊಂಡಿದ್ದ ಅತುಲ ಸೈನ್ಯ ಪಡೆಯ ಮೈನಾಕು ಮೂಲೆಗೂ ಇದೀಗ ಗಾಳಿ ಸುಳಿದು ಗೆಲುವು ಮೊಗ ಪಡೆಯಿತು. ಕರಗವ್ವ ಯಥಾಪ್ರಕಾರ ಬಾಯಿಂದ ಇಣಿಕಿದ ಎಲಡಿಕೆ ರಸವ ಸೀರೆ ಸೆರಗಿನಿಂದ ಒರೆಸಿಕೊಂಡು, ಎಲ್ರೋ ಆ ರಾಜ ಎಂದಳು. ಅಗೋ ಅಗೋ ಬಂದ್ಬಿಟ್ಟೆ ಅಜ್ಜಿ ಅನ್ನುತ್ತಾ ಓಡಿ ಬಂದು ರವೋಟು ತಾವಿದ್ದ ಪುಟ್ಟಿ ಪಕ್ಕದಲ್ಲಿ ಕೂತು ಅಂಗಿ ತೋಳಿನಿಂದ ಮೋರೆ ಒರೆಸಿಕೊಂಡ. ಪುಟ್ಟಿ ತನ್ನ ತೊಡೆ ಮೇಲೆ ಹಾದಿಕೊಂಡ ಅವನ ತೊಡೆ ಚಿವುಟಿ ಅತ್ತತ ಒತ್ಲಾ ಅಂದಳು. ರಾಜು ಕೇರ್ ಮಾಡಲಿಲ್ಲ. ಅವನು ಅಜ್ಜಿಯ ಬಾಯಿ ನೇರಕ್ಕೆ ಕೂರಬೇಕು. ಹಂಗಾಗಿ ಪುಟ್ಟಿಯೇ ಕಬಗುಡುತ್ತಾ ಅತ್ತ ಜರುಗಿದಳು. ಅಜ್ಜಿ ಈಗ ಹ್ಞೂ ಎಲ್ಲ ಬಂದಂಗಾಯ್ತಲ್ಲ, ಕತೆ ಶುರು ಮಾಡುವಾ ಅಂತ ರಾಗ ತಿರುಗಿದಳು. ಹೈಕಳೀಗ ದೃಢವಾದವು. ಆದರೆ ಕರಗವ್ವ ತಿರುಗಿ, ಇವತ್ತು ಯಾವ ಕತೆ ಅಂತ ರಾಘವ ಹಿಮ್ಮರಳಿಸಿದಳು. ಈ ಹಾಡು ಅಜ್ಜಿ ಹಿಂಗೆಯ, ಹಾತಾಡಿ ಹಾತಾಡಿ ಕತೆ ಶುರು ಮಾಡುವ ಹೊತ್ತಿಗೆ ಉಸಿರನ್ನೆಲ್ಲ ಬಿಗಿ ಇಡಿಸಿ ಬಿಡುತ್ತಾಳೆ. ಇದೇ ಇವಳ ವರಸೆ. ಇವತ್ತು ಗುಳ್ಳೆಯನರಿ ಕತೆ ಹೇಳ್ತೀನಿ. ಸದ್ಯ ಹಾದಿಗೆ ಇಳಿದಳು ಅನಿಸಿದ್ದೇ ತಡ ಹೈಕಳ ಕಪ್ಪಿಟ್ಟ ಮೋರೆಯ ಮೇಲಿನ ಬೆವರುಗಟ್ಟಿದ ಹನಿಗಳು ಮನೆ ಹಂಚಿನ ಸೂರಿನಿಂದ ತೂರಿ ಬಂದ ಬಿಸಿಲಿನ ಝಳಕ್ಕೆ ಮಳೆ ಬಿಲ್ಲಿನಂತೆ ಸೀಳೊಡೆದವು. ಕರಗವ್ವ ಒಣಗಲು ಕಾಯುವ ತನ್ನ ದೊಣ್ಣೆಯ ಮೇಲೆ ಚಕ್ಕಲ ಬಕ್ಕಲ ಹಾಕಿದ್ದ ಸಣ್ಣೀರನ ತೊಡೆಸರಿಸಿ ಅದು ಸಸಾರವಾಗಿರುವಂತೆ ಮುಂದಾರಕ್ಕೆ ಇಟ್ಟುಕೊಂಡಳು. ಕಂದು ಬಣ್ಣದ ಆ ಬೆತ್ತದ ದೊಣ್ಣೆಯ ಹಿಡಿ ಬಳಿ ಕೊಳೆ ಧೂಳಿನ ಬೆವರು ಅಂಟಿ ಅದು ತನ್ನವ್ವನ ಆಯಸ್ಸನ್ನು ಅಳೆಯುತ್ತಿತ್ತು. ಬೀದಿಯಲ್ಲಿ ತನ್ನ ಹಳೆ ಸೀರೆ ಹಾಸಿ ಅದರ ಮೇಲೆ ಜೋಳದ ಹೆಕ್ಕಲಿನಿಂದ ಸಿಕ್ಕ ಪಾವು ಕಾಳನ್ನು ಒಣಗಲು ಹಾಕಿದ್ದಳು. ಆ ಒಣಗಲು ಕಡೆಗೆ ರೂಢಿ ಬರದಂತೆ ಹಚ ಹಚ ಅಂತ ಕೋಲಿನಿಂದ ನೆಲಕ್ಕೊಮ್ಮೆ ಕುಟ್ಟುತ್ತಾ ಮಗದೊಮ್ಮೆ ಸೆರಗಿನಿಂದ ಗಾಳಿ ಹಾಕಿಕೊಳ್ಳುತ್ತಾ ಕರಗವ್ವ ತನ್ನ ಕತೆ ಕೇಳುಗ ಪಡೆಯ ಮೋರೆಯನ್ನೊಮ್ಮೆ ತಿರುಗಿ ನೋಡಿದಳು. ಅವ್ವನ ಕೊಕ್ಕಿನೊಳಗಿನ ಕಾಳಿಗಾಗಿ ಕತ್ತೆತ್ತಿ ಕುಂತ ಮರಿಗಳಂತೆ ಕಾದ ಹೈಕಳಲ್ಲೇ ಬೀರ ಮಾತ್ರ, ಹೇಳ್ತೀನಿ ಅಂತ ಇನ್ನೂ ಅದೇಟೊತ್ತು ಮಾಡ್ತಿ, ಸುರು ಮಾಡಜ್ಜಿ ಅಂತ ಕೊಸಾರನೆ ಅಂದ. ಕರಗವ್ವ ಈಗ ಒಂಥರ ನಕ್ಕಳು. ಸದ್ಯ ಹಿಂಗೆ ನಕ್ಕರೆ ಅವಳು ಕತೆ ಎಳೆ ಹತ್ತಿದಳು ಅಂತಲೇ ಲೆಕ್ಕ. ಯಾಕೋ ಮಗ ಅವಸ್ರ, ಕಾಯ್ಬೇಕನೋ ಕಾದು ಕೇಳಿದಾಗ್ಲೇ ಅದರ ಕರಾಮತ್ತು ಮತ್ತೆ ಅಂದಳು. ಈ ಅಜ್ಜಿಯನ್ನು ಕತೆ ಹೇಳುವಾಗ ಮಾತ್ರ ಚಲಿಸಬಾರದು ಅಂತ ಗೊತ್ತಿದ್ದ ರಾಜ ಮಲ್ಲೇಶ ಎಲ್ಲ ಬೀರನಿಗೆ ಅವನ ಕುಂಡಿ ಹಿಂಡಿ ಬಾಯಿ ಮುಚ್ಚುವಂತೆ ಸನ್ಹೆ ಮಾಡಿದರು. ಕರಗವ್ವ ಜಗಲಿ ಮಧ್ಯದಲ್ಲೂ ಅವಳ ಎಡ ಬಲ ಮುಂದಾರದಲ್ಲಿ ಈ ಹೈಕಳು ಕೂತಿದ್ದವು. ತನ್ನ ಗಂಡ ಆಗ ಆಸ್ಥಾನದಲ್ಲಿ ಮಂಡಿಸೋ ಒಬ್ಬನೇ ಒಬ್ಬ ಸೈನಿಕನಾದರೂ ಸೈತ ಹಾಯ ತಪ್ಪಿದಂಗೆ ಕಂಡರೆ ಮೇಳ ಸುರು ಮಾಡ್ತಿರ್ಲಿಲ್ಲ. ಆಗ ಅವನದು ಅಷ್ಟು ಕಟ್ಟುನಿಟ್ಟು. ಕತೆ ಹೇಳುವ ವಿಚಾರದಲ್ಲೂ ತನ್ನದೂ ಅಷ್ಟೇಯ. ಈ ಭಾಗ್ಯ ಅನ್ನೋ ಮಗ ತನ್ನ ಕಣ್ಣಲೆಯ ಮೀರಿ ಸರಿದುದನ್ನು ಕಂಡು, ಮುಂದಕ್ಕೆ ಬಾರೆ ಭಾಗ್ಯ, ಹಿಂದಕ್ಕೆ ಯಾಕೆ ಸರಿದಿದ್ದಿ ಅಂದಳು. ಗಂಡ ಸತ್ತು ಈಟು ವರ್ಷ ಆದರೂ ಆ ವಯಸ್ಸಿನಲ್ಲಿ ಆಡಿದ ಆಟ ಮಾತ್ರ ರವೂಟು ಹಿಂಗಿಲ್ಲ ಅಂದುಕೊಂಡು ನಕ್ಕಳು. ಈ ನಗು ಒಳಗಿನಿಂದ ಕತೆ ಹೊತ್ತು ತರುವ ನಗುವಿನಂಗಿರಲಿಲ್ಲ. ಯಾರು ಏನೇ ಅಂದರೂ ತಾಳಿ ಕಟ್ಟಿದ್ದ ಗಂಡನ ಊರು ಕೇರಿಯ ಜಾತಿ ಕುಲವ ಬಂಧು ಬಳಗವ ತಾನು ಬಿಟ್ಟಂಗೆ ಬಿಟ್ಟು ಸೀಮೆ ದಾಟಿ ಬಂದದ್ದು ಅಂಥ ತಿಳಿ ನೀರಿನ ಮನಸ್ಸಿಗೆ ಬಗ್ಗಡ ಸುರಿದು ಕದಡಿ ಹೋದ ಆ ಪಂಚಾಯಿತಿ ಸೆಕ್ರೆಟರಿಯ ಮಾತ್ರ ಬಕಪಟ್ಟಿಗೆ ಬಿಟ್ಟಿರಲಿಲ್ಲ. ಆ ಕೆಂಚಪ್ಪನ ಮರ್ಯಾದೆ ಉಳಿಸಿರಲಿಲ್ಲ. ಆ ಮಾಸಿ ಹೋದ ಸಿಂಬಿಯ ಬಿಚ್ಚಿದರೆ ಸಾಕು, ಮನಸ್ಸು ದಸಿ ಹೊಡೆದಂಗೆ ಕುಸಿದು ಬಿಡ್ತದೆ ಅಂದುಕೊಂಡು ಮೈ ಕೊಡವಿ, ಅಂದಂಗೆ ಮಕ್ಕಳ್ರ ಏನು ಗುಳ್ಳನರಿ ಕತೆ ಅಂದನಲ್ವಾ ಅಂತ ಉಳಿದರ್ಧ ಎಲೆಯ ದವಡೆಗೆ ಒತ್ತರಿಸಿಕೊಂಡಳು. ಪೂಜಾರಿ ಮೈಮೇಲೆ ನೀಲಿ ಬರುವುದನ್ನು ಕಾಯುತ್ತಾ ಕುಂತ ಭಕ್ತರಂತೆ ಹೈಕಳು ಕುಂತು ಸರಸರನೆ ತಲೆೊಗೆದವು. ಎಲೆ ಅಡಿಕೆ ರಸ ಬೆವರು ಒಂದೇ ಆಗಿ ಕಟಬಾಯಿಯಿಂದ ಕೋಡಿ ಬಿದ್ದಿದ್ದ ಜರಿಯನ್ನು ಸೀರೆ ಸೆರಗಿನಿಂದ ಒರೆಸಿಕೊಂಡು ಒಣಗಲು ದೊಣ್ಣೆ ತನ್ನ ವಶದಲ್ಲೇ ಇರುವುದನ್ನು ಖಾತ್ರಿ ಮಾಡಿಕೊಂಡು, ಹ್ಞೂ, ನಮ್ಮೂರಿನಂಥ ಒಂದೂರು, ಆ ಊರ್ ಮುಂದೆ ಒಂದು ಹಸ ಸತ್ತು ಬಿದ್ದಿರ್ತದೆ, ಅಲ್ಲಿಗೆ ಒಂದು ಗುಳ್ಳೆ ನರಿ ಬರ್ತದೆ. ಆ ನರಣ್ಣ ನೋಡ್ತಾನೆ, ದೊಡ್ಡ ಹಸ, ಕೇಳ್ಬೇಕಾ, ನಾಲ್ಗೆ ಚಪ್ಪರ್ಸ್ಕೊಂಡು ಹಸಿನ ಹಿಂದ್ಗಡೆಯಿಂದ ತಿಂತ ತಿಂತ ಸೊಟ್ಟೆ ಭಾಗಕ್ಕೆ ಬರ್ತದೆ. ಆಗ ಏನಾಗ್ಬಿಡ್ತದೆ ಅಂದ್ರೆ ಆ ಹಿಂದ್ಗಡೆ ಚರ್ಮ ಕಿತ್ಕೊಂಡ್ಬಿಟ್ಟು ಈ ಗುಳ್ಳೆ ನರಿ ಒಳಗ್ ಸೇರ್ಕೊಂಡ್ಬಿಡ್ತದೆ. ಲೇ ಲೇ ಲೇ, ಆ ಗಾಂಧಾರಿ ಓಡ್ಸ್ಲಾ, ಹಿಂಡ್ ಕಟ್ಕೊಂಡ್ ಬಂದ್ಬಿಡ್ತು ಅಂತ ಕೂಗಿದಳು. ಇದೀಗ ಕತೆ ಭಯಂಕರ ತಿರುವು ಪಡ್ಕೊಂಡು ಬಿಟ್ಟಿತ್ತು ಅಂತ ಹೈಕಳು ಮಿಕಮಿಕನೆ ಅವಳ ಮುಖವ ನೋಡುತ್ತಿದ್ದರೆ ಅತ್ತ ಯಾವ ಹೈದನೂ ಏಳದ್ದನ್ನು ಕಂಡು ಕರಗವ್ವ ಸರ್ರನೆ ತನ್ನ ದೊಣ್ಣೆಯನ್ನು ಬೀಸಿದಳು. ಅದರ ತುದಿ ಹೋಗಿ ಮರಿಕೋಳಿಯ ಪುಕ್ಕಕ್ಕೆ ಸವರಿ ಅದು ಅರಚುತ್ತಾ ಉಳ್ಳಾಡುತ್ತಾ ಓಡಿತು. ಕಣ್ಣು ಮುಚ್ಚಿ ಬಿಡುವಷ್ಟರಲ್ಲಿ ಇಷ್ಟೆಲ್ಲ ನಡೆದು ಹೋದ ಸಂಗತಿಗೆ ತಬ್ಬಿಬ್ಬುಗೊಂಡು ಕೂತಿದ್ದ ಹೈಕಳಲ್ಲಿ ಆ ಕಡೆ ಅಂಚಿನಲ್ಲಿದ್ದ ಸಣ್ಣೀರನಿಗೆ, ಆ ದೊಣ್ಣೆ ತತ್ತ ಹೋಗು ಅಂತ ಹೇಳಿದಳು. ಈ ಅಜ್ಜಿ ಯಾವಾಗ ಕತೆ ಹೇಳ್ತಾಳೆ, ಕೋಳಿ ಯಾವಾಗ ನೋಡುತ್ತಿರ್ತಾಳೆ, ಒಂದು ಗೊತ್ತಾಗ್ಲಿಕ್ಕಿಲ್ಲ ಅಂದುಕೊಂಡು ಆ ಸಣ್ಣೀರ ಹೋಗಿ ದೊಣ್ಣೆ ತಂದುಕೊಟ್ಟ.
ಹೋ, ಯಾಲೆ ಕತೆ ಶುರು ಮಾಡಿಬಿಟ್ಟಿದ್ದಿ ಅಂತ ಕರಗವ್ವನ ಕತೆ ಕೇಳುಗ ತಂಡದ ತಲೆನೆರೆತ ಗಿರಾಕಿ ದಾಸಪ್ಪನ ಆಗಮನವಾಯಿತು. ಹೈಕಳ ಮೋರೆಯಲ್ಲಿ ಅಸಹನೆ ಸುಳಿದಾಡಿತು. ಇವನು ಕತೆಯ ಸರಾಗವಾಗಿ ಹೋಗುವುದಕ್ಕೆ ಬಿಡೋದೇ ಇಲ್ಲ, ನಡುಮಧ್ಯೆ ಬಾಯಿ ಹಾಕ್ತಿರ್ತಾನೆ, ಇವನು ಈಗಲೇ ಒಕ್ಕರ್ಸ್ಬೇಕಾ? ದಾಸಪ್ಪ ಅಲ್ಲಿಂದಲೇ ಇವತ್ತು ಯಾವುದು ಅಂತ ರಾಗ ಎಳೆದ. ಕರಗವ್ವ, ಗುಳ್ಳೆನರಿ ಕತೆ, ಅದೇ ಹಸ ತಿನ್ನೋದು ಅಂದಳು. ಈ ದಾಸಪ್ಪ ಬಂದರೆ ಸಾಕು, ಅಜ್ಜಿಗೆ ಇನ್ನಷ್ಟು ಕೋಡು ಬಂದು ಬಿಡುತ್ತದೆ. ಪುಟ್ಟಿ ಹೊನ್ನನ ಕಿವಿಯಲ್ಲಿ ಪಿಸುಗುಟ್ಟಿದಳು. ದಾಸಪ್ಪ, ಹೋ ಅದೇ ಹೆಡ್ ಜನರ ಎಡವಟ್ಟಿನ ಕತೆ ಅಂತ ನಕ್ಕ, ತನಗೆಲ್ಲ ಗೊತ್ತು ಅನ್ನುವ ಹಂಗೆ. ಹ್ಞೂ ಕಂತೆ, ಬಾ ಕುತ್ಕೋ ಅಂದಳು. ದಾಸಪ್ಪ ಜಗಲಿ ಇನ್ನೊಂದು ತುದಿಯಲ್ಲಿ ಹೋಗಿ ಕೂತ. ಒಂದು ದಪ ಈ ಕತೆ ಶುರುವಾಗಿಬಿಟ್ರೆ ಅದು ಸುಸೂತ್ರವಾಗಿ ಸಾಗಬೇಕು ಅಂತ ಎಲ್ಲರಿಗಿಂತ ಹೆಚ್ಚಾಗಿಯೇ ಬಾಯಿ ಬಿಟ್ಟುಕೊಂಡು ಕೂರುವ ರಾಜ ಮಾತ್ರ, ಮುಂದ್ಕೆ ಹೇಳಜ್ಜಿ, ನಾವು ಕೇಳಿಲ್ಲ ಅಂತ ಕಡುಪಾಗಿಯೇ ಒದರಿದ. ದಾಸಪ್ಪ, ನೋಡು ಈ ರಾಜನಿಗೆ ಏಟ್ ಅವಸರ, ಪೋಲಿ ಮುಕ್ಕ ಅವರಿವರ ಹೊಲ ತೋಟದಲ್ಲಿ ಅದು ಇದು ಹಾರಿಸಿ ದಿನ ಅವರವ್ವನ ಕೈಲಿ ಬಡ್ಕೊಂತಿದ್ದವನು ಈಗ ನಿನ್ ಕಥೆಗೆ ಅಂಟ್ಕೊಂಡ್ಬಿಟ್ಟವನೇ ಎಂದು ಛೇಡಿಸಿದ. ಕರಗವ್ವ, ಈಗ ರಾಜ್ ಇಲ್ದೆ ಕತೆ ಮುಂದ್ಕೆ ಹೋಗಂಗೇ ಇಲ್ಲ ಅಂತ ನಗಾಡಿದಳು. ದಾಸಪ್ಪ, ನಿನ್ ಗಂಡ ಹೋದ್ಮೇಲೆ ಈ ಹೈಕ್ಳು ಈ ಕತೆಗಳೇ ತಾನೇ ನಿನ್ನ ಈ ಊರ್ನಲ್ಲಿ ಉಳ್ಕೊಂಡಿರೋದು ಮತ್ತೆ ಅಂದ. ಕರಗವ್ವನ ಮೋರೆ ಸೀದಾ ಕೆಸರ ಥರ ಹಾಯಿತು. ದಿಟ ದಾಸಪ್ಪ ಹೇಳಿದ್ದರಲ್ಲಿ ಉತ್ಪ್ರೇಕ್ಷೆ ಏನಿರಲಿಲ್ಲ. ಆಗ ಕಾಫಿ ತೋಟದ ಕಡೆಗೆ ಅಂತ ಹೋದ ತಾಳಿ ಕಟ್ಟಿದ ಗಂಡನ ನೆಚ್ಚದೆ ಬಿಟ್ಟು ಈ ಕಲೆಗಾರನ ಜೊತೆ ಹೆಂಗ್ ಓಡ್ ಬಂದ್ಬಿಟ್ಟೆ ಅನ್ನೋ ಒಗಟ ಇನ್ನು ಬಿಡ್ಸೋದಿಕ್ಕಾಗಿಲ್ಲ. ಹಂಗೆ ಕರ್ಕೊಂಡ್ ಬಂದೋನು ಸಹಿತ ಬರೀ ನಾಟಕ ಅಂತಲೇ ಕೂರಲಿಲ್ಲ, ಬದುಕ ಅನ್ಭವಿಸೋದು ಹೆಂಗೆ ಅಂತಲೂ ಕಲ್ಸಿದ್ನಲ್ಲ. ದಾಸಪ್ಪ, ನಿಂದೇ ಒಂದ್ ಕತೆ ಬಿಡು, ಇನ್ಯಾರಿಗಾದ್ರೂ ಆಗಿದ್ರೆ ಈ ಬದುಕ ನೀಸಕ್ಕಾಯ್ತಿತ್ತಿಲ್ಲ. ನೀನು ಈ ಮಕ್ಕಳಿಗೆ ಹೆಡ್ಡರ್ ಕತೆ ಹೇಳ್ತಾ ಕೂತಿದ್ದಿ, ಆದ್ರೆ ಇಲ್ಲದ ಆಸೆ ತೋರಿಸಿ ನಿನ್ನ ಹೆಡ್ಡಳು ಮಾಡ್ಬಿಟ್ರಲ್ಲ ಆ ಪುಡಾರಿ ಕೆಂಚಪ್ಪ, ಆ ಪಂಚಾಯತಿ ಸೆಕ್ರೆಟರಿ ಅಲ್ಲ ಹಾ ಅಂತ ರಾಘವ ಇನ್ನೊಂದು ದಿಕ್ಕಿಗೆ ತಿರುಗಿಸಿದ. ಈ ಹಾಳು ದಾಸಪ್ಪ ಯಾಕಾದ್ರೂ ಬತ್ತಾನೋ, ಬಂದನು ಯಾಕಾದ್ರೂ ಅಡ್ಡ ಮಾತು ತೆಗಿತಾನೋ ಅಂತ ಒಳಗಿನಿಂದ ಖುದ್ದು ಬಂದಿದ್ದ ಮಲ್ಲೇಶ, ಹಾಯ್ ಸುಮ್ಕಿರಯ್ಯ, ಅಜ್ಜಿ ಕಥೆ ಮುಗಿಸ್ಲಿ ಅಂತ ಕಾರಿಕೊಂಡ. ಕರಗವ್ವ, ಈಟೆಲ್ಲ ಆದ್ರೂ ತಿರುಗಿ ಮೇಗ್ಲ ಸಾಹೇಬ್ರು ಹತ್ರಕ್ಕೆ ಹೋಗಿ ಬುಡಾನೆ ಬಾ ಅಂತ ಕರಿಯಕ್ಕೆ ಬಂದಿದ್ದೋರ್ಗೆ ಇನ್ನು ಜನ್ಮಾಪಿ ತಲೆ ಹಾಕ್ದಂಗೆ ಮಾಡ್ ಕಳ್ಸೂನಿ ಕಂತೆ ಬುಡ ದಾಸಪ್ಪ. ನೋಡು ಈ ಮಕ್ಕಳು ಕತೆಗಂಗೆ ಕಾಯ್ತಾ ಕುಂತವೆ, ಈ ಕಾಯ್ಸೋದ್ಕು ಇತಿಮಿತಿ ಬ್ಯಾಡ್ವಾ ಅಂದಳು. ದಾಸಪ್ಪ, ಆಯ್ತು ಮುಂದುವರ್ಸವ ಅಂತ ಕಂಬಕ್ಕೆ ಒರಗಿದ. ಅದೇ ಆ ಗುಳ್ಳೆ ನರಿ ಹಸಿನ ಹೊಟ್ಟೆ ಒಳಗೆ ಸೇರ್ಕೊಂಡು ಬಿಡ್ತಲ್ವಾ, ಏನ್ ಮಾಡೋದು ಅಂತ ಏಕನ ಹಾಕ್ತಾ ಕುಂತಿತ್ತು. ಅಷ್ಟೊತ್ತಿಗೆ ಹಸಿನ ಹೊತ್ತು ಹಾಕೋದಿಕ್ಕೆ ಅಂತ ಅಲ್ಲಿಗೆ ಜನ ಬರ್ತಾರೆ. ಆಗ ಈ ಗುಳ್ಳೆನರಿಗೆ ಒಂದು ಪಿಳೇನು ಹೊಳೆದ್ಬಿಡ್ತದೆ. ಅದೇನಪ್ಪ ಅಂದ್ರೆ, ನೋಡಿ ನರ್ಮಾನವ್ರೇ, ನಾನು ದೇವ್ರು, ಈ ಹಸು ಒಳಗೆ ಇವನಿ, ನೀವೆಲ್ಲ ಸೇರಿ ಪೂಜೆ ಮಾಡ್ಬೇಕು. 3 ಸೇರು ಎಣ್ಣೆ ತಂದು ಹಸಿನ ಹಿಂದಾರ್ಕೆ ಸುರಿಬೇಕು, ನೈವೇದ್ಯಗೆ ಒಂದ್ ಕೋಳಿ ಮುಂದಿಡ್ಬೇಕು. ಹಿಂಗೆಲ್ಲ ಮಾಡಿದ್ರೆ ನಾನು ನಿಮ್ಗೆಲ್ಲ ಸುಖ ಮಖ ತೋರಿಸ್ತೀನಿ ಅಂತ ಹೇಳ್ತು. ಬೋಳಿ ಮಗನೇ, ಹೊಲ್ತಾಕು ಬರ್ದೆ ಕರ್ಗುಳ್ಗೆ ನೂರ್ ಕುಡಿಸ್ದೆ ಇಲ್ಲಿ ಬಂದು ಕುಂತಿದ್ದೀಯೇನೋ, ನಿಂಗ್ ಮಾಡ್ತೀನಿ ತಾಳು. ಈ ಸಿಡಿಲು ಕಥೆಗಾರಳ ಇನ್ನೊಂದು ರಾಗ ಅಂತಲೇ ಬಗೆದು ಹೈಕಳೆಲ್ಲ ಕರಗವನೆ ಕವಕವನೆ ನೋಡುತ್ತಿದ್ದರೆ ಹೊನ್ನ ಮಾತ್ರ ಹುಲ್ಲೆಕರಿನಂಗೆ ಗುಂಪಿನಿಂದ ನೆಗೆದು ಓಡತೊಡಗಿದ. ಅವನ ಅಪ್ಪ ಕೋಲು ಹಿಡ್ಕೊಂಡು ನಾಲಿಗೆ ಕಚ್ಚುತ್ತಾ ನಿಂತಿದ್ದ. ಕರಗವ್ವ, ಪಾಪ ಈ ಮಗಿನ ರಾವ್ ತಗಡ್ಬಿಟ್ಟಲ್ಲೋ ತಿಮ್ಮಪ್ಪ, ಸಮಾಧಾನಕಲ್ವಾ ಹೇಳೋದು ಅಂತ ಅವನ ಕೆದರಿದ ಪಿತ್ತವ ಸಾಂತ್ವನಗೊಳಿಸಲು ನೋಡಿದಳು. ತಿಮ್ಮಪ್ಪ ಕೋಪದಿಂದ ನಡುಗುತ್ತಿದ್ದ. ಹೋಟಲ ಹಟ್ಟಿಲಿ ಹೂತಾರೆಯಿಂದ ಕೂತಿದ್ದ ತಿಮ್ಮಪ್ಪ ಮಗ ಹಿತ್ತಲಲ್ಲಿ ಕಟ್ಟಿದ್ದ ಕರುಗಳಿಗೆ ಹುಲ್ಲು ಹಾಕಿ ನೀರು ಕುಡಿಸಿರುತ್ತಾನೆಂದು ನಂಬಿದ್ದ. ಆದರೆ ಅವನ ಹೆಂಡತಿ ಬಂದು ನಾಲ್ಕಾರು ಜನರ ಮುಂದೆ ಮಾನ ಮರ್ವಾದೆ ಹರಾಜು ಹಾಕಿದ ಮೇಲೆ ಆ ಅವಮಾನ ತಾಳಲಾರದೆ ಮಗನ ಮೇಲೆ ಅದನ್ನು ತೀರಿಸಲು ಬಂದಿದ್ದ. ಆದರೆ ಮಗ ಅಷ್ಟು ದೂರದಿಂದಲೇ ಅದ್ಹಿಂಗೆ ತನ್ನ ದನಿ ಹಿಡಿದು ಹಾರಿ ಹೋದನೋ. ಸಾಲದಕ್ಕೆ ಇದಕ್ಕೆಲ್ಲ ಮೂಲ ಕಾರಣವಾದ ಇವಳ ಒಗ್ಗರಣೆ ಬೇರೆ. ಹಿಂಗೆ ಗುಡ್ಡೆ ಹಾಕೊಂಡು ಊರ್ ಐಕಳ್ನೆಲ್ಲ ಹಾಳ್ ಮಾಡ್ಬಿಟ್ಟೆ. ಆ ನಲ್ಲೂರಯ್ಯ ನಿನ್ನ ಹಾರಿಸ್ಕೊಂಡು ಬಂದಾಗ್ಲೇ ಈ ಊರಿನ ಗಿರೆಸ್ತರು ಒದ್ದು ನಿನ್ನ ಆಚೆ ಅಟ್ಬೇಕಿತ್ತು. ಆದ್ರೆ ಈಗ ನೋಡು, ಊರೊಳಕ್ಕೆ ಬಿಟ್ಕೊಂಡು ನಮ್ ಹೇಲ ತಾವೇ ತಿನ್ನಂಗಾಗಿದೆ. ನೀನು ಏನ್ ಮಾಡಿದ್ರು ಚಂದ ನೋಡು ಈ ಊರ್ನ ಬಡಿಯೋಕೆ. ಆ ಚೆಂಗುಲಿ ನನ್ ಮಗ ಕೆಂಚ ಏನೋ ನಿನ್ಗೆ ಪಿಂಚಣಿ ಕೊಡಿಸ್ತಾನಂತೆ. 10 ಎಕರೆ ನೀರ್ ಕುಡ್ದು ಬಂದಿರೋ ಆ ನನ್ ಮಗ ಸೆಕ್ರೆಟರಿ ತಾಳ ಹಾಕ್ತಾನೆ, ಹಾಕ್ಲಿ ಹಾಕ್ಲಿ ಅಂದವನೇ ಮಗ ಹಾರಿ ಹೋದ ಕಡೆಗೆ ದಡದಡನೆ ಹೆಜ್ಜೆ ಹಾಕಿದ. ತಾನ್ ಮಾತ್ರ ಎಂಜಲ್ ಕಾಫಿಗೆ ಒತ್ತಾಲಿಂದಲೂ ಸಂಜೆ ಗಂಟ ನಾಯಿ ಕಾಯ್ಕೊಂಡು ಕೂರಂಗೆ ಆ ಹೋಟ್ಲಲ್ಲೇ ಕೂತ್ಕೊಂತಾನೆ, ಇಲ್ಲಿ ಬಂದು ನೀತಿ ಹೇಳ್ತಾನೆ ಮಂತಾನಸ್ತನ್ ಮೊಮ್ಮಗ ಅಂತ ದಾಸಪ್ಪ ನೀವಳಿಸಿ ಹಾಕಿದ್ದು ತಿಮ್ಮಪ್ಪನಿಗೆ ತಲುಪಲಿಲ್ಲ. ಕರಗವ್ವ, ಹೋಗ್ಲಿ ಬಿಡು ದಾಸಪ್ಪ, ಈ ಮಕ್ಳು ನೋಡೋ ಈ ಸುಡೋ ಬಿಸಿಲಿಗೆ ಇನ್ನೋಟು ಸುಡೋದಂಗೆ ರಾವ್ ಬಡ್ಕೊಂಡು ಕುಂತ್ಬಿಟ್ಟವೆ ಅಂತ ಸಮಾಧಾನ ಮಾಡಿದಳು. ಈಗ ಪುಟ್ಟಿ ನಿಧಾನಕ್ಕೆ ಬಾಯಿ ತೆರೆದು, ನಾವು ನೀನೇ ಹಂಗೆ ಕಿರ್ಚ್ಕೊಂಡೇನೋ ಅನ್ಕೊಂಡ್ ಬಿಟ್ಟಿದ್ದು ಅಜ್ಜಿ, ಹೊನ್ನನ ಅಪ್ಪ ಅಂತ ಸುಮ್ಕೆ ಗೊತ್ತಾಗ್ಲೇ ಇಲ್ಲ. ಆದ್ರೆ ಹೊನ್ನ ಮಾತ್ರ ಹಂಗೆ ಕಥೆ ಕೇಳ್ತಿದ್ದವನು ಅದೆಂಗ್ ತಿಳಿದ್ ಮುಂಚೆನೆ ಓಡ್ಬಿಟ್ಟ ಅಲ್ವೇನನ್ರೋ ಅಂದಳು. ಕರಗವ್ವ, ಅದು ಅವನ ಅಪ್ಪಂದನೇ ಅಲ್ವೇನೆ ಕಂದ, ಅದಕ್ಕೆ ಅಂಥ ಗುಣ ಇರ್ತದೆ ಮಗ ಅಂತ ನಕ್ಕಳು. ದಾಸಪ್ಪ ತಲೆದೂಗುತ್ತಾ, ನೀ ಏಟೆ ಆದ್ರೂ ಕಲೆಗಾರ್ನ ಮೆಚ್ಚಿಸ್ತಾಳಲ್ವಾ, ಕಥೆಗಾರ್ಲು ಬ್ಯಾರೆ ಅಂದ. ಕರಗವ್ವ ಈಗ ದಾಸಪ್ಪನ ಕಡೆ ತಿರುಗಿ, ಕಲೆಗಾರರು ಕಥೆಗಾರರು ಇಷ್ಯ ಅಲ್ಲ ಇದು ದಾಸಪ್ಪ, ಇದು ಕಳ್ಳು ಬಳ್ಳಿ ಇಸ್ಯ. ನೋಡು, ಯಾವ್ಯಾವ ತಿಳಿದ್ದು ಆ ಒನ್ನಂಗೆ ಹೆಂಗ ಅಪ್ಪನ ವಾಸನೆ ತಿಳಿತು ಮತ್ತೆ ಅಂದಳು. ಹೊತ್ತು ಏರಿ ಅದರ ಕಿರಣ ಹೆಂಚಿನ ತೂತಿನಿಂದ ತೂರಿ ನೇರವಾಗಿ ಅವಳ ತಲೆ ಮೇಲೆ ಇಳಿದಿತ್ತು. ನವೆದು ಹೋಗಿದ್ದ ಮೋಟು ತಲೆಗೂದಲು ಕೆಂಚಗೆ ಕಾಣುತ್ತಿತ್ತು. ದಾಸಪ್ಪ ಈಗ ಮಾತನಾಡದೆ ಕೂತ. ಕರಗವ್ವ ಒಂದು ಹೊಳ್ಳು ಹಾಕಿ, ಹ್ಞೂ ಕೇಳಿ ಮಕ್ಕಳ, ಅದೇ ಆ ಹಸು ಒಳಗೆ ದೇವ್ರು ಸೇರ್ಕೊಂಡ್ಬಿಟ್ಟದೆ ಅಂತ ಜನಗಳು ಏನ್ ಸಂಭ್ರಮ ಪಟ್ಬಿಟ್ರು. ಕೆಲವ್ರು ಹೋಗಿ ಹೂವು ಹಣ್ಣು ಊದ್ಬತ್ತಿ ತಂದ್ರು, ಇನ್ ಕೆಲವರು ಎಣ್ಣೆ ತಂದ್ರು, ಒಬ್ಬ ಕೋಳಿ ತಂದ. ಹಿಂಗೆಲ್ಲ ಸೇರ್ಕೊಂಡು ಪೂಜೆ ಮಾಡಿ ದೇವ್ರು ಹೇಳ್ದಂಗೆ ಹಸಿನ ಹಿಂದ್ಕೆ ಎಣ್ಣೆ ಸುರಿತಾರೆ. ಆಗ ಕುಟ್ಕೊಂಡಿದ್ದ ಚರ್ಮ ಮೆತ್ತಗಾಗಿದ್ದೆ ತಡ ಗುಳ್ಳೆನರಿ ಬುಳುಕ್ಕನೆ ಈಚೆ ಬಂದು ಮುಂದಿದ್ದ ಕೋಳಿನ ಹೊತ್ಕೊಂಡು ಕಾಡಿನೊಳಗೆ ಓಡ್ ಹೋಗ್ಬಿಡ್ತದೆ. ಅಯ್ಯಯ್ಯೋ, ಗುಳ್ಳೆ ನರಿ ಹಂಗೆ ಓಡ್ತದೆ, ಹಿಡಿರೋ ಹಿಡಿರೋ ಅಂತ ಜನ ಅದರ ಹಿಂದೆ ಓಡ್ತಾರೆ. ಸುಬೇದ ತಡೆಯೋದಿಕ್ಕಾಗದೆ, ಅವರಿಗೆ ಈಗ್ಲೂ ಅದು ಗುಳ್ಳೆ ನರಿ ಅಂತ ಗೊತ್ತಾಗ್ಲಿಲ್ವಾ ಅಜ್ಜಿ ಅಂತ ಮಧ್ಯದಲ್ಲೇ ಬಾಯಿ ಹಾಕ್ಬಿಟ್ಟ. ಪುಟ್ಟ, ಪೂರ್ತಿ ಎಳ್ಳೆ ಬಿಡ್ಲ, ಸುಬೇದಾರ್ ನಡು ಮಧ್ಯೆ ಬಾಯಿ ಹಾಕೊಂಡು ಬಂದ್ಬಿಡ್ತಾನೆ ಅಂತ ಕುಸುಗುಟ್ಟಿದಳು. ಕರಗವ್ವ, ಅವನ್ ಕೇಳಿದ್ದ ತಪ್ಪೇನಿಲ್ಲ ಬುಡು ಮಗ, ಆ ಜನ ಏನ್ ಮಾಡಿದ್ರು ಗೊತ್ತಾ ಅಂತ ದೊಣ್ಣೆಯ ಮೇಲೆತ್ತಿ ಬೀದಿಯ ಒಣಗಲು ಕಡೆ ಹಚ ಹಚ ಅಂತ ಸುಮ್ಮನೆ ಒಂದು ದಪ್ಪ ಬೀಸಿ ಮುಂದುವರಿಸಿದಳು. ಗುಳ್ಳೆನರಿ ಹಿಂದೆ ಓಡಿದ್ರಲ್ಲ ಆ ಜನ, ಅವರು ಅದು ನುಗ್ಗೋ ಬೇಲಿ ನುಗ್ಗಕ್ಕಾಗ್ದೆ, ಸುತ್ತೋ ಮರಗಳು ಸುತ್ತಕ್ಕಾಗ್ದೆ, ಹಾರೋ ಹಳ್ಳ ಹಾರಕ್ಕಾಗ್ದೆ, ನೆಗೆಯೋ ಗುಡ್ಡೋ ನೆಗೆಯಕ್ಕಾಗ್ದೆ, ಏರೋ ಪರ್ವತ ಏರಕ್ಕಾಗ್ದೆ, ಈಜೋ ಹೊಳೆ ಈಜಕ್ಕಾಗ್ದೆ ಸಾಕಾಗಿ ಸುಸ್ತಾಗಿ ಉಸಿರು ಹುಯ್ಕೊಂತ ಕುಂತಿರ್ತಾರೆ. ಎದುರುಗಡೆ ಗುಡ್ಡದ ಮೇಲೆ ಆ ಗುಳ್ಳೆನರಿ ಕೋಳಿ ತಿಂತ ಇರೋದು ಕಣ್ಗೆ ಬೀಳ್ತದೆ. ಆಗ ಈ ಮೂಢ ಜನಗಳಿಗೆ ಏಟ್ ಅವಮಾನ ಆಯ್ತದೆ ಅಂದ್ರೆ ಆ ಕಡೆ ಮಕ ಹಾಕಕ್ಕೆ ಆಗದೆ ತಲೆ ತಗ್ಗಿಸ್ಕೊಂಡು ಊರಿಗೆ ಬಂದು ಸೇರ್ಕೊಂತಾರೆ. ಇದು ನೋಡ್ರಪ್ಪ ಗುಳ್ಳೆ ನರಿ ಕತೆ. ಈಗ ಹೈಕಳೆಲ್ಲ ಉಸಿರು ಬಿಟ್ಟು ಸಡಿಲವಾದವು. ಅವು ಕೂತಿದ್ದ ತಾವೆಲ್ಲ ಬೆವರಿನಿಂದ ನೀರಚ್ಚು ಮೂಡಿತ್ತು. ದಾಸಪ್ಪ, ಆ ಗುಳ್ಳೆನರಿ ಕತೆ ಏನು ಅಂತ ಗೊತ್ತೈತೇನ್ರೋ ಹೈಕ್ಳ ಅಂತ ಕೇಳಿದ. ಹೈಕಳ ಮುಖದಲ್ಲಿ ಮುಂಗಾರು ಮಳೆಗೆ ತಲೆ ಎತ್ತಿದ ಗರಿಕೆಯಂಗೆ ನಗು ಸುಳಿಯಿತು. ಮಲ್ಲೇಶ, ನಮ್ ಇಸ್ಕೂಲ್ ಮೇಷ್ಟ್ರು ಒಂದ್ ಕತೆ ಹೇಳಿದ್ರು, ಕಳ್ಳ ಪೊಲೀಸ್ ಅಂತ, ಆದ್ರೆ ನಿನ್ನಂಗ್ ಹೇಳಕ್ಕಿಲ್ಲ. ಆ ಕಥೆ ನಿಂಗೆ ಗೊತ್ತಾ ಅಜ್ಜಿ ಅಂದ. ದಾಸಪ್ಪ, ಲೋ ಮಗ, ಕಥೆ ಹೇಳೋದು ಒಂದ್ ಕಲೆಗಾರಿಕೆ ಕಂದ್ಲಾ ಅಂದ ಎಲೆ ಅಡಿಕೆಯ ಕುಟ್ಟತೊಡಗಿದ. ಕರಗವ್ವ, ಲೋ ಮಲ್ಲೇಸಪ್ಪ, ಹಂಗಾದ್ರೆ ಕಥೆ ಗೊತ್ತಲ್ಲ ನಿಂಗೆ, ನೀನು ಕಳ್ಳ ಆಯ್ತೀಯೋ ಪೊಲೀಸಪ್ಪ ಆಯ್ತೀಯೋ ಮತ್ತೆ ಅಂದಳು. ಮಲ್ಲೇಶ, ಹೋ ನಿಂಗೂ ಆ ಕಥೆ ಗೊತ್ತಾ, ನಾ ಕಳ್ಳ ಆಯ್ತೀನಿ ಅಂತ ಥಟ್ಟನೆ ಅಂದಾಗ ಉಳಿದ ಹೈಕಳೆಲ್ಲ ಕಳ್ಳ ಆಯ್ತಾನಂತೆ ಕಳ್ಳ ಆಯ್ತಾನಂತೆ ಅಂತ ಕಚಗುಳಿ ಇಡತೊಡಗಿದವು. ಕರಗವ್ವ, ಸುಮ್ಕಿರೋ ಇಲ್ಲಿ, ಯಾಕೆ ಅಂತ ಅವನ್ನೇ ಕೇಳನೆ ಅಂದಳು. ರಾಜ ಈಗ ಜಬರ್ದಸ್ತಿನಿಂದ, ಹ್ಞೂ ಹೇಳ್ ಮತ್ತೆ ಯಾಕೆ ಅಂತ ಅಂದ.
ಸಣ್ಣೀರನಿಗೆ ತನ್ನನ್ನೆಲ್ಲ ಹಿಂದಕ್ಕೆ ಸರಿಸಿ ಯಾವಾಗಲೂ ಅಜ್ಜಿ ಮುಂದಾರಕ್ಕೆ ಹೋಗಿ ಕೂರುತ್ತಿದ್ದ ರಾಜನ ಕಂಡರೆ ಆಗದು. ಅವನು ಆಗ ಮಾವಿನಕಾಯಿ, ಕಡ್ಲೆಕಾಯಿ, ತಡ್ನಿಕಾಯಿ ಅಂತ ಕದಿತಿದ್ದವನು ಅಲ್ವಾ ಮತ್ತೆ ಅಂದೇ ಬಿಟ್ಟ. ರಾಜನಿಗೆ ಸಿಟ್ಟು ಬಂತು. ಒದಿತೀನಿ ನೋಡು ಅಂತ ಕಣ್ಣು ಮೆಡರಿಸಿ ಕಾಲೆತ್ತಿದ. ಕರಗವ್ವ ತಡೆಯುತ್ತಾ, ಈಗ ತಾನೇ ಕತೆ ಹೇಳಿ ಯಾಲೆ ಆ ಹೆಡ್ಡರ ತರ ಹಾಡ್ತಿರಲ್ರು ಮಕ್ಕಳ್ರಾ ಅಂತ ಎಚ್ಚರಿಸಿದಳು. ಭಾಗ್ಯ, ಸರಿಯಾಗಿ ಹೇಳಜ್ಜ ಇವ್ರಿಗೆ, ಯಾವಾಗ್ಲೂ ಹಿಂದೆಯ ಅಂದಳು. ಪುಟ್ಟಿ, ಲೋ ಮಲ್ಲೇಶ, ಯಾಕೆ ಕಳ್ಳ ಆಯ್ತಿ ಹೇಳ ಮತ್ತೆ ಅಂತ ತಿರುಗಿ ಒತ್ತಾಯ ಮಾಡಿದಳು. ಮಲ್ಲೇಶ, ಯಾಕೆ ಅಂದ್ರೆ ಆ ಪೊಲೀಸಪ್ಪಂಗೆ ಕಳ್ಳನ ಹಿಡಿಯಕ್ಕಾಗಕ್ಕಿಲ್ಲ. ಆ ಕಳ್ಳ ಹೆಂಗ್ ಓಡ್ತಾನೆ ಅಂತೀಯ, ನಮ್ ಹಟ್ಟಿ ಕರ ಹಗ್ಗ ಕಿತ್ಕೊಂಡಾಗ ಜಿಗಿತದಲ್ಲ ಹಂಗೆ. ಈ ಪೊಲೀಸಪ್ಪಂಗೆ ಹಂಗಾಗಿಲ್ಲ. ಪುಟ್ಟಿ, ಆ ಗುಳ್ಳೆ ನರಿನೂ ಹಂಗೆ ಓಡ್ತದೆ, ಹಂಗಾದ್ರೆ ನೀನು ಆ ಗುಳ್ಳೆ ನರಿಯ ಹಾಯ್ತೀಯ ಮತ್ತೆ ಅಂದಳು. ಕರಗವ್ವ ಮತ್ತು ದಾಸಪ್ಪ ಮುಖ ಮುಖ ನೋಡಿಕೊಂಡು ಮಕ್ಕಳ ಮಾತು ಕೇಳುತ್ತಿದ್ದರು. ಮಲ್ಲೇಶ ಒಂದು ಕ್ಷಣ ತಡೆದು ಆಮೇಲೆ, ಆ ಗುಳ್ಳೆ ನರಿಯಂಗೆ ಸುಳ್ಳು ಹೇಳಕ್ಕಿಲ್ಲ, ಆದ್ರೆ ನಾನೇನಾದ್ರೂ ಹಾಗಿದ್ರೆ ಓಡಿ ಅದನ್ನ ಹಿಡ್ದೇ ಹಿಡಿತಿದ್ದೆ ಗೊತ್ತಾ ಅಂದ. ಅಷ್ಟರಲ್ಲಿ ತೆಂಕ ಕಡೆಯಿಂದ 150 ಮೈಲಿ ವೇಗದಲ್ಲಿ ರೆಕ್ಕೆ ಬಿಚ್ಚಿಕೊಂಡು ಉಳ್ಳಾಡುತ್ತಾ ಬಂದ ಕೆಂದ ಹುಂಜ ತನ್ನ ಬ್ಯಾಲೆನ್ಸ್ ಅನ್ನು ಕಳ್ಕೊಂಡು ಸೊಂಪಲಲ್ಲಿ ಮೇವು ಕೆದಕುತ್ತಿದ್ದ ಕೋಳಿಯತ್ತ ಒಣಗಲಿನ ಮೇಲಿನಿಂದಲೇ ಓಡಿಬಿಟ್ಟಿತು. ಹಂಗಾಗಿ ಸಿಂಗ್ರಿಗೌಡರ ಕಟಾವುಗೊಂಡ ಹೊಲದಲ್ಲಿ ಉದುರಿ ಬಿದ್ದಿದ್ದ ಜೋಳದ ಹೆಕ್ಕಲನ್ನು ತಂದು ಹೊಸಕಿದ ಮೇಲೆ ದೊರಕಿದ್ದ ಪಾವು ಜೋಳದ ಕಾಳೆಲ್ಲ ಮಣ್ಣು ಪಾಲಾದವು. ಅಯ್ಯಯ್ಯೋ, ಇದ್ರವು ಸಾಳಾಗ ಇದ್ದೋಟನ್ನ ಹಿಂಗ್ ಮಾಡ್ಬಿಡ್ತಲ್ಲ ಅಂತ ಕರಗವ್ವ ಓಡಿ ಬಂದಳು. ಹೈಕಳು ಹಿಂಬಾಲಿಸಿದವು. ದಾಸಪ್ಪ, ಬಡಿರ್ಲಾ ಆ ಹುಂಜನ್ಗೆ ಅಂದದ್ದೇ ತಡ ರಾಜ ಅದನ್ನು ಅಟ್ಟಿಸಿಕೊಂಡು ಅತ್ತ ಓಡಿದ. ಅಷ್ಟೊತ್ತಿಗೆ ಸರಿಯಾಗಿ ಆ ಕಡೆಯಿಂದ ಬಂದ ಅವನ ಅವ್ವ ನಂಜಿ ಎದುರು ಸಿಕ್ಕಿ ಮಗನ ಜುಟ್ಟು ಅನಾಮತ್ತು ಹಿಡ್ಕೊಂಡು, ಹೊತ್ತರಿಂದ ಇಲ್ಲೇ ಬಿದ್ದಿದ್ದೀಯನ್ಲಾ, ಮನೇಲಿಟ್ಟು ಕಾಳಿಲ್ಲ, ನಿಮ್ಮಪ್ಪ ಹೋದನು ಬಂದಿಲ್ಲ, ನಾನು ಯಾರಿಗೆ ಅಂತ ಸಾಯ್ಲಿ, ನನ್ ಹೊಟ್ಟೆಲಿ ಯಾಕಾರು ಹುಟ್ಟಿದೋ ಪಾಪಿ ಅಂತ ತಲೆ ಭುಜ ಮೈಕೈ ಮೇಲೆಲ್ಲ ರಪರಪನೆ ಬಾರಿಸತೊಡಗಿದಳು. ದಾಸಪ್ಪ ಕೂತಾವಿಂದಲೇ ಲೇ ಲೇ ಅಂತ ಕೂಗಿಕೊಂಡ. ಕರಗವ್ವ ಆಯುತ್ತಿದ್ದ ಕಾಳನ್ನು ಹಂಗೆ ಬಿಟ್ಟು ರಾಜನ ಬಿಡಿಸಿಕೊಳ್ಳಲು ಬಂದಳು. ನಂಜಿಗೆ ಕುಲುಮೆ ಕೆದಗಿದಂತಾಯಿತು. ನೀನು ಅನಿಷ್ಟೋಳು, ನನ್ ಮಗನ್ನ ಹಾಳ್ ಮಾಡ್ದೆ, ಎದ್ದು ಬಿದ್ದೆ ಇಲ್ಲೇ ಸಾಯ್ತಾನೆ, ಕೆಲ್ಸಿಲ್ಲ ಕೇಮಿಲ್ಲ, ನಿಂಗೇನು ಮಕ್ಳೋ ಮರಿಯೋ. ದಾಸಪ್ಪ, ಅದೆಂಥ ಮಾತು ನಿಂದು ನಂಜಿ ಅಂದ. ರಾಜನಿಗೆ ಮೈ ಹುರಿದು ಹೋಯಿತು. ಬುಡವ್ವ, ಅಜ್ಜಿ ಯಾಕೆ ಬೈತಿ, ಆಗ ಅಲ್ಲಿ ಇಲ್ಲಿ ಪೋಲಿಯಂಗೆ ಸುತ್ತಿಯಲ್ಲ ಅಂತ ಹೊಡಿತಿದ್ದೆ, ಈಗ ಹಿಂಗಂತಿ, ಓದಕ್ಕೂ ಕಳ್ಸಕ್ಕಿಲ್ಲ, ಸುತ್ತಕ್ಕೂ ಬುಡಕ್ಕಿಲ್ಲ ಅಂತ ಕೊಸರಾಡಿದ. ಕರಗವ್ವ ಹತ್ತಿರ ಬಂದು ಅವಳ ಕೈ ಕಿತ್ತು ಕಣ್ಣೀರು ಬಟ್ಟಾಡುತ್ತಿದ್ದ ರಾಜನ ತಲೆ ನೀವಿ, ಅಯ್ಯೋ ನನ್ ಕಂದ, ಎಂಥ ಮಾತಾಡ್ದ ಮಗ ಅಂದಳು. ರಾಜ ಹ್ಞೂ ಮತ್ತೆ ಅಂತ ಹ್ಞೂ ಕರೆಸಿದ.
ಕರಗವ್ವ, ಅಲ್ಲ ಕಣಮ್ಮಿ, ಈ ಮಗ ನಿಂಗ್ ಕಾಣಂಗೆ ಒಬ್ರ ಜೊತೆ ಸೇರ್ದೆ ಒಬ್ರು ಸಂಘ ಮಾಡ್ದೆ ಒಂಟಿ ಬಡಿಗೆ ಸುಂಡ್ರು ಗಾಳಿಯಂಗ ಸುತ್ಕೊಂಡು ಸುದ್ದು ಪೋಲಿಯಾಗಿತ್ತು. ಗಂಡ ಹಂಗೆ ಹೆಂಡ್ತಿ ಹಿಂಗೆ, ಮಕ್ಕಳು ಇನ್ನೇನ್ ಮಾಡವ್ ಹೇಳು? ಈಗ ನೋಡು ಇವ್ನ್ ಏಟು ಸಾಧು ಹಾಗ್ಯಾವನೆ, ಇಸ್ಕೂಲ್ಗೆ ಹೋಯ್ತೀನಿ ಅಂತಾನೆ. ನಿನ್ಗೂ ಇದ್ಯಾವುದೂ ಬೇಡ, ಮಕ್ಕಳು ಹೆತ್ ಮಾತ್ರಕ್ಕೆ ನಾವು ಹಿರಿಯವರು ಆಗಕ್ಕಿಲ್ಲ ಮೀ ತಾಯಿ ಅಂದಳು. ನಂಜಿ ರಣಬಿಸಿಲ ಹೊಡೆತಕ್ಕೆ ತೊಟ್ಟಿಕ್ಕುತ್ತಿದ್ದ ಬೆವರನ್ನೂ ಒರೆಸಿಕೊಳ್ಳದೆ ಹಂಗೆ ನಿಂತು ಬಿಟ್ಟಳು. ಆಗ ಮಗ ಏನನ್ನಾದರೂ ಕದಿಯೋನು, ಕದ್ದು ಬಿಟ್ಟು ಆಮೇಲೆ ಬಂದು ಮೂಲೆಯಲ್ಲಿ ಕಾವು ಕೂತು ಕೋಳಿಯಂಗೆ ಅಡಗಿಕೊಂಡಿರ್ತಿದ್ದ. ಈಗ ಎಂಥ ಮಾತಾಡ್ತಾವನೆ? ನಂಜಿಗೆ ತನ್ನ ಮಗನ ಈ ಬಗೆಯ ವರಸೆ ಬಾಯಿ ಕಟ್ಟಿದರೆ ಅಜ್ಜಿಯ ನಡವಳಿಕೆ ಒಮ್ಮೆಗೆ ಕಲಕಿಬಿಟ್ಟಿತು. ಕರಗವ್ವ ರಾಜನ ಎಳ್ಕೊಂಡು ಹನುಕಿದ ಅವನ ಕೆನ್ನೆ ಮೇಲಗ ಕಣ್ಣೀರು, ಮುಖದ ಮೇಲಗ ಬೆವರನ್ನು ತನ್ನ ಸೀರೆ ಸೆರಗಿನಿಂದ ಒರೆಸಿ ಗದ್ದಕ್ಕೆ ಕೈ ಹಾಕಿ ಲೊಟಿಕೆ ಮುರಿದಳು. ಈ ಪಾಟು ಸಾಕು, ನಿಮ್ಮವ್ವ ಹೇಳೋದಂಗೆ ಸದಾ ಕಥೆ ಅಂತ ಇಲ್ಲೇ ಕೂತ್ಕೊಂಡ್ರೆ ಹ್ಯಾಂಗ್ಲ ಮಗ, ಹೋಗು ಅಂದಳು. ರಾಜ ಕರಗವ್ವನ ಮುಖವನ್ನೇ ದೀನವಾಗಿ ನೋಡಿದ. ದಾಸಪ್ಪ ಕೊರಳ ಸಂಧಿ ಇಣುಕುತ್ತಿದ್ದ ಬೆವರನ್ನು ಒಲ್ಲಿಯಿಂದ ಒರೆಸಿಕೊಳ್ಳುತ್ತಾ ಎಲ್ಲವನ್ನೂ ತುಟಿ ಎರಡು ಮಾಡದೆ ನೋಡುತ್ತಿದ್ದ. ನಂಜಿ ಮಾತ್ರ ಮೊದಲ ಬಾರಿಗೆ ಮಾತು ಕಳ್ಕೊಂಡು ಬಿಟ್ಟಿದ್ದಳು. ಅವಳ ಎದೆಯೊಳಗೆ ನೋವು ತಳಮಳಗಳ ಕುರುಕ್ಷೇತ್ರ ಸಾಗಿತ್ತು. ಈಟು ವರ್ಷದಲ್ಲಿ ಒಂದು ದಿನವಾದರೂ ಈ ಮಗನಿಗೆ ಕರಗವನಂಗೆ ಮಗ ಅಂತ ಭಾವುಣಿಸಿ ತಲೆ ನೀವಿ ಮೈದಡವಿ ಲೊಟಿಕೆ ಮುರಿದು ಸಮಾಧಾನ ಮಾಡಿದ್ದು ನೆನಪಿಗೆ ಬರಲಿಲ್ಲ. ಹೆತ್ತವಳಿಗೂ ಸಿಗದಿದ್ದ ಈ ವಾಂಚಲ್ಯದ ಮಕ್ಕಳನ್ನೇ ಹೆರದ ಈ ಕರಗವ್ವ ಹೆಂಗೆ ದಕ್ಕಿಸಿಕೊಂಡಳು? ತಾಯ್ತನ ಈ ಹೆತ್ತ ಕಳ್ಳಿಗೆ ಮಾತ್ರ ಮುಟ್ಟುತ್ತದೆಯೋ? ನಂಜಿ ಒಳಗಿನಿಂದ ಬಂದ ಬಿಕ್ಕಳಿಕೆಯನ್ನು ತಡೆದು ಸೆರಗನ್ನು ಬಾಯಿಗೆ ತುರುಕಿಕೊಂಡಳು. ಇಷ್ಟು ಕಾಲ ಕಲಕೇತಿಯಾಗಿ ಕಾಡಿದ ಈ ಕರಗವ್ವ ಇವತ್ತು ಏನಾಗಿ ಕಂಡುಬಿಟ್ಟಳು? ಮಗನೇ ಇದಕ್ಕೆ ಕಾರಣನಾದನಲ್ಲ. ಈಗ ಇತ್ತ ತಿರುಗಿದ ಕರಗವ್ವ ಮೂಕಳಂತೆ ನಿಂತಿದ್ದ ನಂಜಿಯ ಕಡೆ ಬಂದು ಹೂನವ ಅಂದಳು. ಬಾಯಿಯನ್ನು ಬಂಡವಾಳವಾಗಿಸಿಕೊಂಡಿದ್ದ ನಂಜಿಯ ಇವತ್ತಿನ ವರಸೆ ಕಂಡು ಮಗನಾದಿಯಾಗಿ ದಾಸಪ್ಪ ಸಹಿತ ಹುಬ್ಬು ಮುಗಿಲಿಗೇರಿಸಿ ಬಿಟ್ಟಿದ್ದರು. ನಂಜಿ ಕರಗವನ ರೀತಿ ನೀತಿ ಕಂಡು ಕರಗತೊಡಗಿದಳು. ಆಗ ಇವಳು ಇನ್ನೊಬ್ಬನ ಜೊತೆ ಓಡಿ ಬಂದೋಳು ಅಂತ ರವೋಟಾದರೂ ಕರುಣೆ ಆದರ ಇತ್ತು ತನ್ನಲ್ಲಿ. ಅವನು ಇವಳು ಅದೆಂಗೆ ಮೊಸರು ಬೆಣ್ಣೆ ಹೆಂಗಿದ್ದರು? ದಿಟವಾಗಿ ಅದನ್ನು ಕಂಡರೆ ತನಗೆ ಸಹಿಸೋದಿಕ್ಕೆ ಆಗುತ್ತಿರಲಿಲ್ಲ. ನಂಜಿ ಇದೀಗ ಕರಗವನ ಕೈ ಹಿಡ್ಕೊಂಡು, ಹೆಣ್ಣಿನ ಮನ್ಸ ಹೆಣ್ಣೆ ಅರಿಯಕ್ಕಾಗಿಲ್ಲಲ್ವಾ ನನ್ ತಾಯಿ, ನೀನು ಜಾರ್ದೋಳು, ಪೋಲಿ ಪಟಾಲಂಗೋಳು, ಗುಂಪಿನೋಳು, ಇಂಥವಳಿಗೆ ಸರ್ಕಾರದ ಪಿಂಚಣಿ ಬ್ಯಾರೆ ಕೊಡಿಸ್ತಾರಲ್ಲ ಆ ಸೆಕ್ರೆಟರಿ ಕೆಂಚಪ್ಪ ಅಂತ ಹೇಸಿಗೆ ಪಟ್ಕೊಂಡಿದ್ದೆ. ದಾಸಪ್ಪ ಜಗಲಿಯಿಂದ ಕೆಳಗಿಳಿದು ಬರ್ತಾ, ನಿನ್ನಂಗೆ ಅನ್ಕೊಂಡೋರು ಬಹಳ ಜನ ಕಣಮ್ಮಿ ಈ ಊರೊಳಗೆ ಅಂದ. ನಂಜಿಗೆ ಮುಂದೆ ಮಾತನಾಡಲು ಆಗಲಿಲ್ಲ. ದಾಸಪ್ಪ, ಅದ್ಯಾಕೆ ಹಂಗೆ ನಿಂತೋ ನಂಜಿ, ಇವಳಲ್ಲಿ ಈಗ ಏನೂ ಉಳಿದಿಲ್ಲ. ಆ ಪಂಚಾಯತಿ ಸೆಕ್ರೆಟರಿ ನಮ್ಮೂರ ಆ ಪುಡಾರಿ ಕೆಂಚಪ್ಪನ ಒಳ ಹಾಕಿಕೊಂಡು ಏನು ಅರಿದೋಳ್ಗೆ ನಿನ್ ಗಂಡ ಕಲೆಗಾರ, ಕಲೆಗಾರನ ಹೆಂಡ್ರಿಗೂ ಪಿಂಚಣಿ ಕೊಡ್ತಾರೆ, ನಾವ್ ಮಾಡಿಸ್ಕೊಂತೀವಿ ಬಾ ಅಂತೇಳಿ ಬಡ್ಡಿ ಮಕ್ಳು 3-4 ವರ್ಷದಿಂದ ತಾಲೂಕ್ ಕಚೇರಿ ಜಿಲ್ಲಾ ಕಚೇರಿ ಅಂತ ಸುತ್ತಿಸಿ ಸುತ್ತಿಸಿ ಇವಳು ಕೂಡಾಕೊಂಡಿದ್ದ ಪುಡಿಗಾಸ್ನೆಲ್ಲ ನೀರ್ ಕುಡ್ದಂಗೆ ಕುಡಿದ್ಬಿಟ್ರು.
ತಮ್ಮ ಜಮರ ಬಮರ ಬಿದ್ರು ಸಹಿತ ನಿನ್ ಕೆಲ್ಸಕ್ಕೆ ಅಂತ ಹೇಳಿ ಇವಳನ್ನೇ ಕರ್ಕೊಂಡು ಸುತ್ತಾಡ್ಸಿ ಈಗ ನೋಡು ದಿಗಂಬ್ರನೋಳು ಮಾಡಿ ಕೂರ್ಸ್ಬಿಟ್ಟವ್ರೆ. ಕರಗವ್ವ, ದಿಟ ತಪ್ಪು ಮಾಡ್ಬಿಟ್ಟೆ ದಾಸಪ್ಪ. ಆ ಪಿಂಚಣಿ ಅನ್ನೋ ಭೂತ ತಲೆಗೆ ಹೊಕ್ಕಿದ್ರಿಂದ ಏನೆಲ್ಲ ಆಗೋಯ್ತು ನೋಡು. ಅಷ್ಟ್ಯಾಕೆ ಈ ಹಟ್ಟಿನೇ ಬಂದು ನೋಡು, ವಾಸ ಮಾಡೋ ಹಂಗಿಲ್ಲ. ಆಗಾಗ ಸಾರಣೆ ಪಾರಣೆ ಅಂತ ನಿಗಾ ತಪ್ಪೋಗಿ ನವೆದು ಕುಂತದೆ, ನೆರ್ಕೆ ತೂತು ಬಿಟ್ಕೊಂಡದೆ. ಒಂದು ಹೊತ್ತಿಗೆ ಎರಡು ಸುತ್ತು ನಿರಂಬಳದಲ್ಲಿ ತಿಂತಿದ್ದ ಆ ಸಮಾಧಾನನೂ ಕಳ್ಕೊಂಡೆ ಅಂದಳು. ನಂಜಿ, ಹಂಗಾದ್ರೆ ಈಟೆಲ್ಲ ಮಾಡಿದ್ದು ನೀರ್ಗೆ ಹೋಮ ಮಾಡಿದಂಗಾಯ್ತ ಕರಗವ್ವ ಅಂತ ರಾಗ ಎಳೆದಳು. ಕರಗವ್ವ, ಅಯ್ಯೋ ಅದನ್ನ ಏನಂತ ಹೇಳಿ ಅಂದು ಸುತ್ತ ನಿಂತಿದ್ದ ಹೈಕಳಿಗೆ ಕತೆ ಆಯ್ತಲ್ಲ, ಮನೆಗೋಗ್ರ ಮಕ್ಕಳ ಅಂತ ಹೇಳಿ ಜೋಳದ ಉಳಿದ ಕಾಳುಗಳ ಆರಿಸಲು ಕೂತಳು. ದಾಸಪ್ಪ ಒಲ್ಲಿ ಒದರುತ್ತಾ, ನಾಟಕದ ಮೇಟ್ರಿ ಹೆಂಡ್ತಿ ನಾನು, ಅನ್ನಕ್ಕೆ ಇವಳು ಸಾಕ್ಷಿ ಪುರಾವೆ ಒದಗಿಸ್ಬೇಕಂತೆ. ಮುಂಡೆ ಮಕ್ಕಳು ಹೋದಾಗೆಲ್ಲ ಒಂದೊಂದು ಸಬಾಬು ಹೇಳ್ತಾ ಬಂದು ಈಗ ಇದನ್ನು ಕೇಳಿದ್ರಂತೆ. ಅದು ಈಟ್ ವರ್ಷ ಕಳೆದ್ಮೇಲೆ ನೋಡು ಹೆಂಗ್ ಆಟ ಆಡ್ತಾರೆ. ಹ್ಞೂ ಹೋಗು, ಬಿಸಿಲು ಸಿಡಿತಾದೆ, ನಿನ್ ಹೈದನ್ನ ಕರ್ಕೊಂಡ್ ನಡಿ ಅಂದವನು ತಿರುಗಿ ಒಲ್ಲಿ ಒದರಿಕೊಂಡು ಬೋಳು ತಲೆ ಮೇಲಕ್ಕೆ ಮರೆ ಮಾಡಿಕೊಂಡು ಹೆಜ್ಜೆ ಜರುಗಿಸತೊಡಗಿದ. ನಂಜಿ ಮುಖ ಕೆಂಪಗೆ ಮಾಡಿಕೊಂಡು, ಅವ್ರನ್ನ ಹಂಗೆ ಬಿಡ್ಬಾರ್ದಿತ್ತು ಅಂದಳು. ಕರಗವ್ವ ಈಗ ಅವಳತ್ತ ತಲೆ ಎತ್ತಿ, ಹೈ ಸುಮ್ನೆ ಬುಟ್ನಾ, ತಿರ್ಗಾ ಕರಿಯಕ್ಕೆ ಬಂದವ್ರೆ, ಈ ಸಲ ಮೇಕೋಗಿ ದೊಡ್ಡವನೇ ನೋಡನೆ ಬಾ ಅಂತ ಇಲ್ಲದ ಹಾಸೆ ತೋರ್ಸ್ಕೊಂಡು ಪುನಾಯಿಸಿ ನನ್ನ ಹಟ್ಟಿ ಬಾಗ್ಲಿಗೆ ಬಂದ್ರೆ ಪೊರ್ಕೆ ತಗೊಂತೀನಿ ಅಂತ ಹೇಳಿ ಕಳ್ಸಿವ್ನಿ. ನನ್ನವನೇನು ಪಿಂಚಣಿ ಸಿಗ್ತದೆ ಅಂತ ಕಲೆಗಾರ ಆಗ್ಲಿಲ್ಲ. ನಾನ್ ಸತ್ರು ನಿನ್ ಪಿಂಚಣಿಲೇ ಬದುಕಿವಂತೆ ಬಾ ಅಂತ ಕರ್ಕೊಂಡು ಬರಾನಿಲ್ಲ, ಬಿಡ್ಬಿಡೋ ಅನ್ನುತ್ತಾ ಒಂದೊಂದೇ ಕಾಳ ಆರಿಸತೊಡಗಿದಳು. ಎಲ್ಲ ಆ ಹುಂಜನಂಥ ಬಡ್ಡಿವು, ಸರಿಯಾಗೆ ಬುದ್ಧಿ ಕಲ್ಸಿ ಕಳ್ಸಿದ್ದಿ ಬಿಡು. ಈ ಪಾಟು ನಿನ್ನ ಜಮ್ರ ಅದೇ ನೋಡು, ಬತ್ತೀನಿ ನಾನು ಅಂತ ದಾಸಪ್ಪ ಹೊರಟ. ನಂಜಿಯು, ಹಟ್ಟಿಕದ ಹಾಕಿಕ್ಕಿ ಬಂದಿದ್ದೆ, ಮರ್ತೇ ಹೋಯ್ತು ನೋಡು, ಬಾ ಮಗ, ಕಾಳು ಗೀಳು ಹಾರಿಸಿ ಹೊಟ್ಟಿಗೆ ಗಂಜಿ ಗಿಂಜಿ ಮಾಡ್ಕೊಳ್ಳಿ ಅಜ್ಜಿ ಅಂದವಳು ರಾಜನ ಕರ್ಕೊಂಡು ಹೊರಟಳು. ಆಗಲೇ ಹೊತ್ತು ತಲೆ ವಾಲುತ್ತಿತ್ತು. ಹೊತ್ತಾರೆ ಹಿಟ್ಟಿನ ದೊಣ್ಣೆ ಮತ್ತು ಮಡಿಕೆ ತಳದಲ್ಲಿದ್ದ ಚೀಕನ್ನು ಹೆರಕೊಂಡು ನಾಗಮ್ಮನ ಮನೆಯಿಂದ ಹೀಸಿಕೊಂಡು ಬಂದಿದ್ದ ಮಜ್ಜಿಗೆಯೊಂದಿಗೆ ಕಲಸಿಕೊಂಡು ಕುಡಿದದ್ದು. ಈಗ ಈ ಕಾಳು ಕೇರಿ ಮಳ್ಳಿಗೆ ಹಾಕಿ ಹಸಿಟ್ಟು ಮಾಡಿ ಹಿಟ್ಟನ್ನು ಗಂಜಿಯನ್ನು ಮಾಡಿಕೊಂಡು ಹಸಿವು ನೀಗಿಸಿಕೊಳ್ಳಬೇಕು. ಕರಗವ್ವ ಹಟ್ಟಿಯೊಳಗೆ ಬಂದಳು. ಕಣ್ಕತ್ತಲೆ ಬಂದಂತಾಗಿ ಒಳಗೇನೂ ಕಾಣಿಸಲಿಲ್ಲ. ಮೂರ್ನಾಲ್ಕು ದಶಕದಿಂದ ಬಾಳಾಟ ಮಾಡಿದ್ದ ಹಟ್ಟಿ ಇವತ್ತೇಕೋ ಬಿಕೋ ಅಂತ ಬಾಯಿ ಬಿಡುತ್ತಿರುವಂತೆ ಕಂಡಿತು. ನಿಗಾ ಇಲ್ಲದ ಭಂಗ ಇನ್ನೇನು ಆದಾತು ಅಂದುಕೊಂಡು ಸೀದಾ ಹೋಗಿ ಮೂಲೆಯಲ್ಲಿದ್ದ ಮೊರ ಕುಕ್ಕೆ ತಗೊಂಡು ಮುಂಬಾಗಿಲು ಬಳಿ ಬಂದು ಕೂತಳು. ಸಿಂಗ್ರಿಗೌಡರ ಮನೆಯ ಜನ ಹೊಲದಲ್ಲಿ ಚೆಲ್ಲಾಡಿ ಹೋಗಿದ್ದ ಹೆಕ್ಕಲನ್ನು ಆರಿಸಿ ತಂದು ಹೊಸಕಿದ್ದರಿಂದ ಸಿಕ್ಕ ಜೋಳದ ಕಾಳು. ಎರಡು ಹೊತ್ತಿಗೆ ಆತಂಕ ಏನೂ ಇರಲಿಲ್ಲ. ಅವಳೀಗ ಕಾಳು ಕೇರುತ್ತಿದ್ದಳು. ಅವು ಅವಳು ತಿರುಗುತ್ತಿದ್ದ ಸೂವಿದನಿಗೆ ಲಯಬದ್ಧವಾಗಿ ಮೊರದಿಂದ ಮೇಲೆ ಚಿಮ್ಮುತ್ತಾ ತಿರುಗಿ ಕೆಳಗಿಳಿಯುತ್ತಾ ಏರಿಳಿಯುವ ಆಟ ಆಡುತ್ತಿದ್ದವು.
ಇಲ್ಲಿಗೆ ಕಾ.ತ. ಚಿಕ್ಕಣ್ಣನವರು ಬರೆದ ಕರಗವ್ವ ಎಂಬ ಕಥೆ ಮುಕ್ತಾಯವಾಯಿತು. ಓದಿದವರು Prathibha Niranjan. ಇನ್ನೂ ಹೆಚ್ಚಿನ ಕಥೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathagucca.